ಏನೋ ಒಂದು ಪಾರ್ಸೆಲ್ ಬಂದಿದೆ, ಅದನ್ನು ಅನ್ಬಾಕ್ಸ್ ಮಾಡೋದು. ಎರಡು mic ಕೊಟ್ಟಿದ್ದಾರೆ. ನಾನೇ ಬೇರೆ ಎಕ್ಸ್ಪೆಕ್ಟ್ ಮಾಡಿದೆ ಗುರು. ಬಟ್ ಪ್ರೈಸ್ ಏನೋ okay, four hundred fifty rupees ಇದು mic mic ಬಂದು. ಎಲ್ಲರೂ ಬೇಗ ಹಂಡ್ರೆಡ್ ಫಾಲೋವರ್ಸ್ ಕಂಪ್ಲೀಟ್ ಮಾಡಿ. ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತೇನಂದರೆ ಏನೋ ಒಂದು ಪಾರ್ಸೆಲ್ ಬಂದಿದೆ, ಅದನ್ನು ಅನ್ಬಾಕ್ಸ್ ಮಾಡೋದು. ಎಲ್ಲರೂ ಹೇಳ್ತಿದ್ರಿ ವಾಯ್ಸ್ ಕ್ಲಿಯರ್ ಇಲ್ಲ, ನಿಮ್ಮದು ವಾಯ್ಸ್ ಕ್ಲಿಯರ್ ಇಲ್ಲ, ವಾಯ್ಸ್ ಕ್ಲಿಯರ್ ಬರ್ತಿಲ್ಲ ಅಂತೇಳಿ. ಸೊ ಅದಕ್ಕೆ ನಾನೇ ಒಂದು mic ಆರ್ಡರ್ ಮಾಡಿದ್ದೀನಿ. ಇದೇನು ಪೇಡ್ ಪ್ರಮೋಷನ್ ಅಲ್ಲ, ಮತ್ತು ನಾನು ಸ್ವಂತ ದುಡ್ಡಲ್ಲಿ ತೊಗೊಂಡಿರೋದು. ಬನ್ನಿ ಅದನ್ನು ಇವತ್ತು ಅನ್ಬಾಕ್ಸ್ ಮಾಡಿ ಹೇಗಿದೆ ಅಂತ ಟೆಸ್ಟ್ ಮಾಡೋಣ.
Three days later.
Guys, first mic ನನ್ನ ಲೈಫಲ್ಲಿ ತಗೊತಿರೋದು. ಹೇಗಿರುತ್ತಂತ ನಿಜವಾಗ್ಲೂ ಗೊತ್ತಿಲ್ಲ. ವಾಯ್ಸ್ ಎಷ್ಟು ಕ್ಲಾರಿಟಿ ಬರುತ್ತೋ ಗೊತ್ತಿಲ್ಲ ನಿಜವಾಗ್ಲೂ. ಟ್ರೈ ಮಾಡಿದ್ಮೇಲೆ ಪಕ್ಕ ಹೇಳ್ತೀನಿ. ಪ್ರಾಡಕ್ಟ್ ಚೆನ್ನಾಗಿದ್ರೆ ಖಂಡಿತ ನಿಮಗೂ ಸಜೆಸ್ಟ್ ಮಾಡ್ತೀನಿ. ಎರಡು mic ಕೊಟ್ಟಿದ್ದಾರೆ, ಮತ್ತು ಇದೊಂದು ಇಜೆಕ್ಟರ್ ಕೊಟ್ಟಿದ್ದಾರೆ, ಇದೊಂದು ಕೊಟ್ಟಿದ್ದಾರೆ ಪೆನ್ ಡ್ರೈವ್ ಹಾಕ್ಕೊಳ್ಳೋಕ್ಕೆ. ಇದೊಂದು ಐಫೋನಿಗೆ ಕೊಟ್ಟಿದ್ದಾರೆ, ಐಫೋನ್ಗೂ ಐಫೋನ್ಗೂ ಯೂಸ್ ಮಾಡ್ಕೋಬೋದು. ಮತ್ತು ಒಂದು ಸಿ ಟೈಪ್ ಕೇಬಲ್ ಕೊಟ್ಟಿದ್ದಾರೆ ಚಾರ್ಜ್ ಮಾಡ್ಕೊಳ್ಳೋದಕ್ಕೆ. ಅಷ್ಟೇ ಗೈಸ್, ಇನ್ನೇನು ಇಲ್ಲ. ಬನ್ನಿ ಚೆಕ್ ಮಾಡೋಣ ಹೇಗಿದೆ ವಾಯ್ಸ್ ಅಂತ.
ಗುರು, ಇದು ಇದರ ವಾಯ್ಸು ಕ್ಲಾರಿಟಿ ನನಗೆ ಯಾಕೋ ಸ್ಯಾಟಿಸ್ಫೈ ಆಗಲಿಲ್ಲ. ಬನ್ನಿ ವಿಡಿಯೋಲಿ ಹೇಳ್ತೀನಿ.
ನಾನೇ ಬೇರೆ ಎಕ್ಸ್ಪೆಕ್ಟ್ ಮಾಡಿದೆ ಗುರು. ನನ್ನ ಮೊಬೈಲ್ mic ಕಂಪೇರ್ ಮಾಡಿದರೆ ಅದೇ ಬೆಟ್ರ್ ಇದೆ. ಇದಕ್ಕೂ ಅದಕ್ಕೂ ಕಂಪೇರ್ ಮಾಡಿದರೆ ನನ್ನ ಮೊಬೈಲ್ ಮೈಕೇ ಓಕೆ ಅಷ್ಟು. ಇದು ತುಂಬ ಫುಲ್ಲು ನಾಯ್ಸ್ ಮಾಡ್ತಿದೆ, ನನಗೆ ಯಾಕೋ ಸೆಟ್ ಆಗ್ತಿಲ್ಲ. ರಿಟರ್ನ್ ಪ್ಯಾಕ್ ಮಾಡಿ, ಸೆವೆನ್ ಡೇಸ್ ರಿಟರ್ನ್ ಪಾಲಿಸಿ ಇದೆ, ರಿಟರ್ನ್ ಮಾಡೋದು ಅಷ್ಟೇ. ನನಗೆ ಪ್ರಾಡಕ್ಟ್ ಯಾಕೋ ಇಷ್ಟ ಆಗ್ತಿಲ್ಲ, ಯಾಕಂದರೆ ನಾನೇನೋ ಎಕ್ಸ್ಪೆಕ್ಟ್ ಮಾಡಿದೆ ಇದರಿಂದ. ಅದಕ್ಕೆ ಹೇಳಿರೋದು ಯಾರಿಂದಲೂ ಏನನ್ನು ಎಕ್ಸ್ಪೆಕ್ಟ್ ಮಾಡಬಾರ್ದು ಅಂತ ಯಾವಾಗಲೂ. ಬನ್ನಿ ರಿಟರ್ನ್ ಪ್ಯಾಕ್ ಮಾಡಿ, ರಿಟರ್ನ್ ಆರ್ಡರ್ ಬುಕ್ ಮಾಡಿಬಿಡೋಣ, ಅಮೌಂಟ್ ರಿಫಂಡ್ ಮಾಡ್ಕೊಳ್ಳೋಣ ಅಷ್ಟೇ. ಎಲ್ಲ ಪ್ಯಾಕ್ ಮಾಡಿದ್ದೀನಿ ಗೈಸ್, ಎಲ್ಲ ಪ್ಯಾಕ್ ಮಾಡಿ ರಿಟರ್ನ್ ಮಾಡೋದು ಅಷ್ಟೇ. ಓಹೋ, ಇಲ್ಲೇ ಬಿಟ್ಬಿಟ್ಟಿದ್ದೀನಿ. ಇದೊಂದು ಮ್ಯಾಕಿಂದ ಥಮ್ಸಪ್ ಕೊಟ್ಟಿದ್ದಾರೆ, ಥಮ್ಸಪ್. ನಾನೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ಗೈಸ್, ಬಟ್ ಅದು ಎಕ್ಸ್ಪೆಕ್ಟೇಷನ್ ಟಚ್ ಕೂಡ ಮಾಡೋಕ್ಕಾಗಲಿಲ್ಲ ಈ ಮೈಕಿಗೆ. ಬಟ್ ಪ್ರೈಸ್ ಏನೋ okay, four hundred fifty rupees ಇದು mic mic ಬಂದು.
ಬಟ್ ವಾಯ್ಸ್ ಅಷ್ಟು ಕ್ಲಾರಿಟಿ ಬರೋಲ್ಲ, ಇನ್ನೂ ತುಂಬ ಸೌಂಡ್ ಬರುತ್ತೆ. ವಿಂಡ್ ಅಂತೂ ಕೇಳಲೇಬೇಡಿ, ಬರೀ ನಾನು ಊದಿದ್ದಕ್ಕೆ ಗೊರ್ರ ಗೊರ್ರ ಅಂತಿದೆ ಅದು. ಇನ್ನು ಗಾಳಿಗೆಲ್ಲ ತೊಗೊಂಡೋಗ್ಬಿಟ್ರೆ ಮುಗೀತು ಅಷ್ಟೇ, ಇನ್ನೇನು ಕೇಳಿಸೋದೇ ಇಲ್ಲ. ಸೊ ಇವತ್ತು ನಮ್ಮ ಈ ವಿಡಿಯೋ ಆಗಿತ್ತು ಮ್ಯಾಕ್ ಮೈಕ್ದು. ವ್ಲಾಗ್ಸು ಯಾಕೆ ಬರ್ತಿಲ್ಲಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಬೇರೆ ಕೆಲಸದಲ್ಲಿ ಅಡ್ಡಾಡ್ತಾ ಇದ್ದೀನಿ, ಹಾಗಾಗಿ ವ್ಲಾಗ್ಸ್ಗಳು ಕರೆಕ್ಟಾಗಿ ಬರ್ತಿಲ್ಲ. ಮತ್ತು ಡ್ಯೂಟಿ ಕೂಡ ಹೋಗ್ತಾ ಇಲ್ಲ ನಾನು, ಆ ಕೆಲಸದ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದೀನಿ. ಸೊ ಅದೇನು ಕೆಲಸ ಅಂತ ನಿಮ್ಗೆ ಸೂನ್ ತುಂಬ ಬೇಗ ಹೇಳ್ತೀನಿ. ಎಲ್ಲರೂ ಬೇಗ ಹಂಡ್ರೆಡ್ ಫಾಲೋವರ್ಸ್ ಕಂಪ್ಲೀಟ್ ಮಾಡಿ ಮತ್ತು ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿ. ನನಗೂ ಅಪ್ಡೇಟ್ ಮಾಡೋಕ್ಕೇನೋ ತುಂಬ ಖುಷಿ ಇದೆ ಆದಷ್ಟು ಬೇಗ. ಬಟ್ ನೀವು ನಿಮಗೆ ಎಷ್ಟು ಕಾತ್ರದಲ್ಲಿದೆ, ನೀವು ಎಷ್ಟು ನಿಮಗೆ ಎಷ್ಟು ಕ್ಯೂರಿಯಾಸಿಟಿ ಇದೆ ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನೋಡೋಣ. ಎಷ್ಟು ಬೇಗ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ತೀರಾ ಮತ್ತು ಹಂಡ್ರೆಡ್ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಕಟ್ ಮಾಡ್ತೀರಾ, ಅವತ್ತೇ ನಾನು ಅದು ಮಿಡ್ ನೈಟ್ ಆಗಿರಲಿ ಅವತ್ತೇ ಬಂದು ನಾನು ಅನೌನ್ಸ್ ಮಾಡ್ತೀನಿ. Thank you.